ಸೊ hypebutton ಯಾವ ರೀತಿ ಅಂದರೆ, ಮೊದಲು ಇವಾಗ ಟ್ರೆಂಡಿಂಗ್ ಅಂತ ಏನಿತ್ತಲ್ಲ, ಸೊ ಅದೇ ಜಾಗದಲ್ಲಿ ಇವಾಗ ಹೈಪ್ ಬಂದಿದೆ.
ಅಲ್ಲೊಂದು ಎಳೆದ್ರೆ ಹಿಂಗೆ ಇಲ್ಲಿ ಹಾಕೊಟ್ಟು ಕೊರಕ್ಕೆ.
ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಬೆಳಗ್ಗೆನೇ ಮಳೆ ಸ್ಟಾರ್ಟ್ ಆಗಿದೆ. ನಮ್ಮ ಕೊಡಗಲ್ಲಿ ಮಳೆ ಅಂತಂದರೆ ಮಳೆನೇ ಬಿಡಿ, ಹೆವಿ ಮಳೆ ಸ್ಟಾರ್ಟ್ ಆಗಿದೆ. ನಿನ್ನೆ ಸ್ವಲ್ಪ ಬಿಸಿಲಿತ್ತು ಗುರು, ಇವತ್ತು ಮತ್ತೆ ಮಳೆ. ಸೊ ನಾನು ತಮ್ಮನೇಲೇ ಹಾಕಿದ್ನಲ್ಲ hypebutton ಅಂತ. ಸೊ hypebutton ಯಾವ ರೀತಿ ಯೂಸ್ ಮಾಡೋದಂದರೆ, ಸೊ ಇದು ಹೊಸ ಫೀಚರ್, ಬಟ್ ನನ್ನ ಚಾನಲ್ಗೆ ಸಿಗಲ್ಲ ಅನ್ಕೋತೀನಿ. ಮಿನಿಮಮ್ 500ಇಂದ 500K subscriber ಇರಬೇಕು ಚಾನಲಲ್ಲಿ. ಸೊ ನನ್ನ ಚಾನಲಲ್ಲಿ 100 ಸಬ್ಸ್ಕ್ರೈಬರ್ ಇರೋದ್ರಿಂದ ನನ್ನ ಚಾನಲ್ಗೆ ಸಿಗಲ್ಲ. ಸೊ ಬೇಗನೆ 500 ಸಬ್ಸ್ಕ್ರೈಬ್ ಮಾಡಿ. ಸೊ ನನಗೂ ಈ hypebutton ಸಿಗುತ್ತೆ. ಸೊ hypebutton ಯಾವ ರೀತಿ ಅಂದರೆ, ಮೊದಲು ಇವಾಗ ಟ್ರೆಂಡಿಂಗ್ ಅಂತ ಏನಿತ್ತಲ್ಲ, ಸೊ ಅದೇ ಜಾಗದಲ್ಲಿ ಇವಾಗ ಹೈಪ್ ಬಂದಿದೆ. ಸೊ ನೀವೀಗ ಹೈಪ್ ಬಟನಲ್ಲಿ ನೀವು ನಮಗೆ ಹೈಪ್ ಕೊಟ್ಟರೆ, ಸೊ ನಮ್ಮ ವೀಡಿಯೋ ಟ್ರೆಂಡಿಂಗ್ ಬರುತ್ತೆ. ಸೊ ಅದು ನಮ್ಮ ಇವಾಗ ಸ್ಟಾರ್ಟಿಂಗಿಂದ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೆ ಹೆಲ್ಪ್ ಆಗೋಕ್ಕೆ ಅಂತಲೇ ಈ ಹೈಪ್ ಬಟನ್ನ ಕೊಟ್ಟಿರೋದು ಯೂಟ್ಯೂಬ್ ಅವರು. ಇದರಲ್ಲಿ ನೀವೇನು ಮಾಡಬೇಕಂದ್ರೆ, ಸೊ ಚೆನ್ನಾಗಿ ಕಂಟೆಂಟ್ ಮಾಡ್ತಾರೆ, ಸಬ್ಸ್ಕ್ರೈಬರ್ಸ್ ಇಲ್ಲ ವ್ಯೂಸ್ ಇಲ್ಲ ಅಂತ ಹೇಳೋವಂಥ ಯೂಟ್ಯೂಬರ್ಸ್ಗೆ ನೀವು ಈ ಹೈಪನ್ನು ಕೊಟ್ಟರೆ ತುಂಬ ಯೂಸ್ ಆಗುತ್ತೆ. ಸೊ ಹೈಪ್ ಕೊಟ್ಟಂಗೆ ಅವ್ರ ಚಾನಲ್ನಲ್ಲಿ ಏನು ವೀಡಿಯೋಸ್ ಇರುತ್ತೆ ಅದು ಟ್ರೆಂಡಿಂಗು ಬರುತ್ತೆ, ಸ್ವಲ್ಪ ಜಾಸ್ತಿ ವ್ಯೂವರ್ಸ್ ಹತ್ರ ರೀಚ್ ಆಗುತ್ತೆ. ಸೊ ಇದು ಒಳ್ಳೆ ಫೀಚರ್ ಯೂಟ್ಯೂಬ್ ಕೊಟ್ಟಿರೋದು. ಮೊದಲೇನು ಟ್ರೆಂಡಿಂಗ್ ಅಂತ ಇತ್ತಲ್ಲ, ಅದನ್ನ ರಿಮೂವ್ ಮಾಡಿದ್ದಾರೆ, ಇವಾಗ ಹೈಪ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಮ್ಮಂಥ ಚಿಕ್ಕ ಯೂಟ್ಯೂಬರ್ಸ್ಗೆ ತುಂಬಾ ಒಳ್ಳೆ ಫೀಚರ್ ಅಂತ ಹೇಳೋ ನನ್ನ ಪ್ರಕಾರ. ಸೊ ನೋಡೋಣ, ನಮ್ಮದು ಬೇಗ 500K ಅಲ್ಲ, ಸಾರಿ 500K ಅಂತಿದ್ದೀನಿ, 500 ಸಬ್ಸ್ಕ್ರೈಬರ್ಸ್ ಆದರೆ ನಮಗೂ hypebutton ಸಿಗುತ್ತೆ. ಸೊ hypebutton ಬೇಗ ಸಿಗಲಿ ಅಂತ ದಯವಿಟ್ಟು ನೀವು 500 ಸಬ್ಸ್ಕ್ರೈಬ್ ಮಾಡಿಯಪ್ಪ. ಬೈ ಮಿಸ್ ಆಗಿ ಯಾರಾದರೂ ತಮ್ಮನೇ ಕ್ಲಿಕ್ ಮಾಡಿ, ಇದು ಏನು ಟೆಕ್ ಚಾನಲ್ ಅಂತ ಅಂದ್ಕೋಬೇಡಿ, ಇದು ವ್ಲಾಗಿಂಗ್ ಚಾನಲ್ಲಿ. ಸೊ ವ್ಲಾಗಿಂಗ್ ಚಾನಲಲ್ಲಿ ಸ್ವಲ್ಪ ಏನು ಇನ್ಫಾರ್ಮೇಟಿವ್ ಎಜುಕೇಷನ್ ಪರ್ಪಸ್ ಇರುವಂಥ ವೀಡಿಯೋಸ್ನ ಹಾಕೋಣ, ಸೊ ನಿಮಗೂ ಹೆಲ್ಪ್ಫುಲ್ ಆಗಲಿ ಅಂತ. ಸೊ ಬರೀ ವ್ಲಾಗಿಂಗ್ ಅಂದರೆ ಲೈಫನ್ನೇ ತೋರಿಸ್ಬೇಕು ಅಂತಲೂ ಇಲ್ಲ, ಸೊ ನಾವು ಏನಾದರೂ ನಿಮಗೆ ಎಜುಕೇಟೂ ಮಾಡ್ಬೋದು ಅಲ್ವಾ. ಸೊ ಒಂದು ಸಣ್ಣ ಕೆಲಸ ಇದೆ, ಪೋಸ್ಟ್ ಆಫೀಸವ್ರಿಗೆ ಹೋಗಿ ಬರೋಣ ಬನ್ನಿ. ಸೊ ಹೋಗ್ಬಿಟ್ಟು ಈಗ ಬಂದೆ, ಏನು ಒಂದು ಪೋಸ್ಟ್ ಬಂದಿತ್ತು, ಅದು ತಗೊಂಡು ಬರೋಕ್ಕೆ ಹೋಗಿದ್ದೆ ಅಷ್ಟೇ. ಸೊ ಇಷ್ಟೊತ್ತು ಟೈಮ್ ಲ್ಯಾಪ್ಸ್ ನೋಡ್ತಿರಲ್ಲ, ಅದ್ರ ಜುಗಾಡ್ ನೋಡ್ತೀರಾ, ಬನ್ನಿ ಇಲ್ಲಿ. ಸೊ ಈ ರೀತಿ ಕಲ್ಲಿಟ್ಬಿಟ್ಟು ಅದ್ರ ಮೇಲೆ ನಾನು ಫೋನ್ ಇಡೋದು ಹಿಂಗೆ. ಸೊ ನಿಮಗೆ ಈ ವ್ಯೂ ಇವಾಗ ನೋಡಿದ್ದೀರಲ್ಲ, ಸ್ವಲ್ಪ ರಿಸ್ಕಿನೇ, ಏನು ಮಾಡೋಣ, ಟ್ರೈಪೋಡು ಈ ಥರ ಏನಿಲ್ಲ, ಇನ್ನೊಂದು ದೊಡ್ಡದಿದೆ, ಅದನ್ನು ಇಲ್ಲಿ ತಂದು ಇಡೋಕ್ಕಾಗಲ್ಲ ಬಿಡಿ. ಸೊ ಈ ಜುಗಾಡ್ ತೋರಿಸೋಣ ಅಂತಲೇ ವೀಡಿಯೋ ಮಾಡಿದೆ ಅಷ್ಟೇ.
ಗುಡ್ ಮಾರ್ನಿಂಗ್ ಅಲ್ಲ, ಗುಡ್ ಈವ್ನಿಂಗ್, ಶುಭ ಮಧ್ಯ, ಶುಭ ಸಾಯಂಕಾಲ ಎಲ್ಲರಿಗೆ.
ನಿಮಗೆಲ್ಲ ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ ಅಂತ ಇದೊಂದು ಬೀಳಿಸ್ಬಿಟ್ರೆ ಒಂದು ಕತೆ ಮುಗೀತು.
One day it's come.
ಏ
ಆಮೇಲೆ ಅಲ್ಲೊಂದು ಎಳೆದ್ರೆ ಹಿಂಗೆ ಇಲ್ಲಿ ಹಾಕೊಟ್ಟು ಕೊರಕ್ಕೆ.
kannada ಏ
ಹಿಂದೆ ಹಾಕ್ತಿದ್ದ.
ದಂಡು ಕೈಯಲ್ಲಿ ಬಿಡಿಪದು ಬಿಟ್ಟು.
ಹಾಕು ಹಾಕು.
ಇರಣೆ ಒಮ್ಮ ಇರ.
ಇವನ್ ಬರ್ತಾನೆ ಇಲ್ಲಿ.
ಹಾಕು, ನಾ ಕ್ಯಾಚರ್ ಗ್ಯಾಪ್ ಬಿಡಿ. ಏಯ್, ಬಟ್ಟೆ ಕೊಡೆ.
ಈ ಚಳಿಸ್ತೇನೆ ಅದು ಸೀರೆ ತಗೊಳ್ಳಿ.
ಬಟ್ಟೆ ಕೊಡೆ ಅಂದು.
ಹಾಕು, ಎರ್ಕೋ ಎರ್ಕೋ.
ಇವನ್ ಕೆಲಸ ಮರ ಹತ್ತಿ ಈಗ ಇವನು ಬೀಳ್ತಾನೆ.
ಕೊಡಿ ಕೊಡು.
ಮೇಲೆ ಮೇಲೆ ಬಿಡು.
ತಗೊಳ್ಳೋ ತಗೊಳ್ಳೋ, ಫಸ್ಟ್ ಇದು ತಗೋ, ಇದು ಕೊಡು, ಹಣ್ಣು ಕೊಡು, ಪುಟ್ರು ಕೊಡು.
ಜಸ್ಟ್ ಒಂದ್ಸಲ ಈ ಸೌಂಡನ್ನ ಕೇಳಿ.
ಒಂದು ಕತ್ತಿ ಅದ ಅದ.
ಏ ಏ ಏ ಏ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye guys.